ಯಾವತ್ತು ನೀನು ಏನು ಮಾಡಿದೆ, ಏಕೆ ಅಷ್ಟೊಂದು ಕೆಲಸದಲ್ಲಿ ಬಿಡುವಿಲ್ಲದಿದ್ದೆ ಎಂದು ಕೇಳಲೇಬೇಡಿ. ನೀವು ಮಗುವಿಗೆ ತನ್ನನ್ನು ರಕ್ಷಿಸಿಕೊಳ್ಳಲು ಒಂದು ಸುಳ್ಳನ್ನು ಹೇಳುವಂತೆ ಕಲಿಸುತ್ತಿದ್ದೀರಿ. ನನಗೆ ಗೊತ್ತಿದ್ದರೆ ಚೆನ್ನಾಗಿತ್ತು, ನಾನು ಬಂದು ನಿನ್ನನ್ನು ಕರೆದೊಯ್ತಿದ್ದೆ. ನನ್ನ ಮಗನೇ, ನನ್ನ ಮಗಳೇ, ಸಂಭಾಷಣೆ ಬಹಳ ಮುಖ್ಯ. ಅವರೊಡನೆ ಮಾತನಾಡುವುದು ಬಹಳ ಮುಖ್ಯ. ಅವರೊಡನೆ ಹಾಸ್ಯ ಮಾಡುವುದು ಬಹಳ ಮುಖ್ಯ. ಇತ್ತೀಚೆಗೆ ಸೊಲಾಪುರದಲ್ಲಿ ಸತ್ಸಂಗದ ಸಭೆಯೊಂದನ್ನು ನಡೆಸುತ್ತಿದ್ದಾಗ ನನಗಾದ ಒಂದು ಗಂಭೀರವಾದ ಅನುಭವವನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತೇನೆ. ಅಲ್ಲಿ ಒಬ್ಬ ವ್ಯಕ್ತಿಯು ಒಂದು ಮನೆಯನ್ನು ಕಟ್ಟುತ್ತಿದ್ದರು. ಅದೊಂದು ದೊಡ್ಡ ಬಂಗಲೆಯಾಗಿತ್ತು. ಆತನು ತನ್ನ ಮನೆಯ ನೆಲಮಾಳಿಗೆಯಲ್ಲಿ ಸತ್ಸಂಗವನ್ನು ನಡೆಸಲು ಬಯಸಿದ್ದ ಮತ್ತು ಆ ನೆಲಮಾಳಿಗೆಯನ್ನು ಆತ ಸಮಾಜದ ಜನರು, ಸಮುದಾಯದವರು ಧ್ಯಾನಕ್ಕೆ ಬಳಸುವಂತೆ ಮೀಸಲಿಡಲು ಬಯಸಿದ್ದ. ಅವನು ಆ ಸ್ಥಳವನ್ನು ನೀಡಲು ಇಚ್ಛಿಸಿದ್ದ. ನಾನು, ಸರಿ, ಇದು ಅದ್ಭುತವಾಗಿದೆ ಎಂದೆ. ಅವನು, ನೀವು ಅದರ ಉದ್ಘಾಟನೆಯನ್ನು ಮಾಡುತ್ತೀರಾ ಎಂದು ಕೇಳಿದ. ನಾನು ಸಂತೋಷದಿಂದ ಮಾಡುತ್ತೇನೆಂದೆ. ಮನೆಯ ಯಜಮಾನಿ ನನಗೆ ಅನೇಕ ಗುಲಾಬಿ ಹೂಗಳನ್ನು ಕೊಟ್ಟಳು ಮತ್ತು ಒಂದು ಗುಲಾಬಿಯ ಮಾಲೆಯನ್ನು ನೀಡಿದಳು. ನಾನದನ್ನು ಕತ್ತರಿಸಲು ಯತ್ನಿಸಿದೆ, ಆದರೆ ಅದು ತುಂಡಾಗುತ್ತಿಲ್ಲ, ಏಕೆಂದರೆ ಕತ್ತರಿಯು ಹರಿಯುತ್ತಿರಲಿಲ್ಲ. ಅತಿಯಾದ ಬಳಕೆಯಿಂದ ಅದು ಮೊಂಡಾಗಿತ್ತು. ನಾನು ಬಹಳ ಪ್ರಯತ್ನಿಸಿ ಕೊನೆಗೆ ಅದನ್ನು ಹಿಡಿದೆಳೆಯಬೇಕಾಯಿತು. ನಂತರ ನಾನು ಅಲ್ಲಿ ಎಲ್ಲರಿಗೂ ಧ್ಯಾನ ಸಭೆಯನ್ನು ನಡೆಸಿದೆ. ಧ್ಯಾನದ ಸಮಯದಲ್ಲಿ ನನಗೇಕೆ ಕತ್ತರಿಯು ಮಾಲೆಯನ್ನು ಹರಿಯಲಿಲ್ಲ ಎಂಬುದರ ಕಾರಣ ತಿಳಿಯಿತು. ಎಲ್ಲರಿಗೂ ಕಂಡಂತೆ ಕತ್ತರಿಯು ಮೊಂಡಾಗಿತ್ತು. ಕತ್ತರಿಗೆ ಎರಡು ಭಾಗಗಳಿವೆ. ಅತಿಯಾಗಿ ಬಳಸಿದ ಅಲಗು ಮೊಂಡಾಗುತ್ತದೆ. ನಾವು ಕೂಡ ಸಂತೋಷದ ಹಿಂದೆ ಓಡುತ್ತೇವೆ. ಇನ್ನೊಂದು ಕಡೆ ನಾವು ನೋವಿನಿಂದ ದೂರವಾಗಲು ಬೇರೆ ದಿಕ್ಕಿನಲ್ಲಿ ಓಡುತ್ತೇವೆ. ನಾವು ಯಾವುದನ್ನು ಹೆಚ್ಚು ಬಳಸುತ್ತೇವೆ? ನಾವು ಎರಡನ್ನೂ ಉಪಯೋಗಿಸುತ್ತೇವೆ, ಆದರೆ ವಿರುದ್ಧ ದಿಕ್ಕಿನಲ್ಲಿ. ನಾವು ಹೆಚ್ಚು ಹೆಚ್ಚು ಸುಖ ಭೋಗಗಳನ್ನು ಬಯಸುತ್ತೇವೆ. ಆದ್ದರಿಂದ ಏನಾಗುತ್ತದೆ? ಅತಿಯಾಗಿ ಬಳಸಿದ ನಮ್ಮ ಅಸ್ತಿತ್ವದ ಭಾಗವು ಮೊಂಡಾಗುತ್ತದೆ. ಮತ್ತು ನಿಮಗೆ ವೈದ್ಯಶಾಸ್ತ್ರದ ಅಥವಾ ವಿಜ್ಞಾನದ ಹಿನ್ನೆಲೆ ಇದ್ದು ಮಾದಕ ವಸ್ತುಗಳ ವ್ಯಸನಗಳ ಬಗ್ಗೆ ಸ್ವಲ್ಪ ತಿಳಿದಿದ್ದರೆ, ನಿಮ್ಮ ಆನಂದವನ್ನು ಉಳಿಸಿಕೊಳ್ಳಲು ಅವನ್ನು ಹೆಚ್ಚು ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕಾಗುತ್ತದೆ. ಒಂದು ಸಿಗರೇಟಿನ ದಮ್ಮು ಅಥವಾ ಗಾಂಜಾದ ಹೊಗೆ ಅಥವಾ ಹೆರಾಯಿನ್ನ ಒಂದು ಡೋಸ್ ಆರಂಭದಲ್ಲಿ ಸಾಕಾಗಬಹುದು, ಆದರೆ ನಂತರದಲ್ಲಿ ನೀವು ಅದರೊಳಗೆ ಈಜುತ್ತಿರುತ್ತೀರಿ. ಆಗ ನೀವೊಂದು ತರಕಾರಿಯಂತೆ ನಿಷ್ಪ್ರಯೋಜಕರಾಗುತ್ತೀರಿ. ನಿಮ್ಮ ಮನಸ್ಸು ಸಂಪೂರ್ಣವಾಗಿ ನಾಶವಾಗುತ್ತದೆ, ಏಕೆಂದರೆ ಇದು ಸುಖಭೋಗದ ಅತಿಯಾಸೆ. ಆದ್ದರಿಂದ ಸುಖಭೋಗಗಳನ್ನು ಅನುಭವಿಸುವ ನಮ್ಮ ಅಸ್ತಿತ್ವದ ಭಾಗವು ಅತಿಯಾದ ಬಳಕೆಯಿಂದ ಮೊಂಡಾಗುತ್ತದೆ. ಅದಕ್ಕೆ ಇನ್ನಷ್ಟು ಮತ್ತಷ್ಟು ಬೇಕೆನ್ನುವ ಹಪಹಪಿ ಇರುತ್ತದೆ. ಇನ್ನೊಂದು ಕಡೆ ನಾವು ದೂರವಿರಲು ಪ್ರಯತ್ನಿಸುತ್ತೇವೆ. ನಾವದನ್ನು ದೂರ ತಳ್ಳಬೇಕೆಂದು ನಾನು ಹೇಳುವುದಿಲ್ಲ, ಆದರೆ ಅದು ಬಂದರೆ ಏಕೆ ಅದರಿಂದ ದೂರಕ್ಕೆ ಓಡಿ ಹೋಗುತ್ತೀರಿ? ಅದನ್ನು ಎದುರಿಸಿ. ಈ ನೋವನ್ನು ದೂರ ತಳ್ಳುವುದರಿಂದ ನಾವು ನಮಗೇ ಶಿಕ್ಷೆ ವಿಧಿಸಿಕೊಳ್ಳುವುದಲ್ಲದೆ, ಮಕ್ಕಳು ಸ್ವಲ್ಪ ಮಾತ್ರ ಅನಾನುಕೂಲವನ್ನು ಅನುಭವಿಸುವುದನ್ನು ಕಂಡ ಕೂಡಲೇ ಉದ್ವೇಗಕ್ಕೆ ಒಳಗಾಗುತ್ತೇವೆ. ಓಹ್, ಅವನು ಇದನ್ನು ಮಾಡಲು ಹೇಗೆ ಸಾಧ್ಯ? ಅಥವಾ ಅವನು ಹೇಗೆ ಅದನ್ನೆಲ್ಲ ಅನುಭವಿಸಿದ? ಯಾಕಾಗಬಾರದು? ಆ ಮಗು ಅವೆಲ್ಲ ಸಣ್ಣ ಪುಟ್ಟ ಅನಾನುಕೂಲಗಳನ್ನು ಅನುಭವಿಸದೆ ಹೋದರೆ, ನಾನು ನೋವುಗಳನ್ನು ಎನ್ನುವುದಿಲ್ಲ, ಅನಾನುಕೂಲಗಳು ಎನ್ನುತ್ತೇನೆ. ಆಗ ಆ ಮಗು ಮದುವೆಯ ನಂತರ ಸಂಗಾತಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಬೇಕಾದಾಗ ಹೇಗಿರಬಹುದು ಕಲ್ಪಿಸಿಕೊಳ್ಳಿ. ಹೊಂದಾಣಿಕೆ ಎಂದರೆ ನೀವು ನಿಮ್ಮಿಬ್ಬರಿಗೂ ಅನುಕೂಲವಾಗುವಂತೆ ನಡೆ ನುಡಿಗಳನ್ನು ಸರಿಪಡಿಸಿಕೊಳ್ಳುವುದು. ಅವರು ಅದರಲ್ಲಿ ವಿಫಲರಾಗುತ್ತಾರೆ. ಇದು 100% ಖಚಿತ. ಆಗ ಆ ಸಮಯದಲ್ಲಿ ನೀವು ಅವರೊಡನೆ ಇರುವುದಿಲ್ಲ. ನೀವು ಒಂದು ಫೋನಿನ ಕರೆಯಷ್ಟು ದೂರ ಮಾತ್ರವಿದ್ದು ಪರಿಸ್ಥಿತಿಗಳನ್ನು ಇನ್ನಷ್ಟು ಹದಗೆಡಿಸುತ್ತೀರಿ. ಅವರ ಆ ಕತ್ತರಿಯ ನೋವನ್ನು ಪ್ರತಿನಿಧಿಸುವ ಭಾಗವು ಉಪಯೋಗಿಸದೆ ಬಹಳ ಹರಿತವಾಗಿರುತ್ತದೆ. ಅವರು ಮಾತಿನಲ್ಲೂ ಕೂಡ ನೀವು ಇಂತಹ ಅನಾನುಕೂಲವನ್ನು ಅನುಭವಿಸಬೇಕಾಗುತ್ತದೆ ಎಂಬುದನ್ನು ಸೈರಿಸಲಾರರು. ಅವರಿಗದು ಇಷ್ಟವಾಗುವುದಿಲ್ಲ. ಅವರು ಅನಾನುಕೂಲ, ಅಸೌಕರ್ಯಗಳನ್ನು ಕೇಳಿದ ಕೂಡಲೇ ರೊಚ್ಚಿಗೇಳುತ್ತಾರೆ. ನಾವು ಹೇಗೆ ಒಪ್ಪಿ ಸ್ವೀಕರಿಸುವುದು? ಮತ್ತೆ ನಾವು ಕುಟುಂಬ ಎನ್ನುತ್ತೇವೆ. ನಾವು ಒಂದು ಉತ್ಕೃಷ್ಟ ಜೀವನವನ್ನು ನಡೆಸುವುದರಿಂದ ಅವರಿಗೊಂದು ಉದಾಹರಣೆಯಾಗಬಹುದು. ನಾವು ಇನ್ನೇನನ್ನು ಮಾಡಲು ಸಾಧ್ಯ? ನಮಗೆ ನಮ್ಮ ಮಕ್ಕಳು ಧ್ಯಾನ ಮಾಡಬೇಕೆಂಬ ಇಚ್ಛೆ ಇದೆ. ಆದರೆ ನಾವು ಧ್ಯಾನ ಮಾಡುತ್ತೇವೆಯೇ? ನಾವು ಶಾಸ್ತ್ರಗಳಲ್ಲಿ ವಿಧಿಸಿರುವಂತೆ ಪೂಜೆ ಮಾಡುತ್ತೇವೆಯೇ? ಆಗ ನಾವು ಅದನ್ನೆಲ್ಲ ಅವರಿಂದ ನಿರೀಕ್ಷಿಸಬಹುದು. ನಾವು ಶಿಸ್ತಿನ ಜೀವನ ನಡೆಸುತ್ತೇವೆಯೇ? ನೀವು ನಿಮ್ಮ ಫೋನಿನಲ್ಲಿ ರಾತ್ರಿಯಿಡೀ ಜಾಲತಾಣವನ್ನು ಜಾಲಾಡುತ್ತೀರಿ. ಫೋನನ್ನು ನಿಮ್ಮ ದಿಂಬಿನ ಕೆಳಗೆ ಇಟ್ಟಿರುತ್ತೀರಿ ಮತ್ತು ನಿಮ್ಮ ಮಗುವಿಗೆ ಹಾಗೆ ದಯವಿಟ್ಟು ಮಾಡಬೇಡ ನನ್ನ ಪ್ರೀತಿಯ ಮಗನೇ, ಅದು ನಿನಗೆ ಒಳ್ಳೆಯದಲ್ಲ, ದಯವಿಟ್ಟು ಸರಿಯಾದ ಸಮಯಕ್ಕೆ ಮಲಗು ಎಂದು ನಿರೀಕ್ಷಿಸುತ್ತೇವೆ. ಆದರೆ ನಾವು ಸ್ವತಃ ಅದನ್ನು ಮಾಡುವುದಿಲ್ಲ. ಆದ್ದರಿಂದ ಇದು ಮೊದಲು ನಮ್ಮಿಂದ ಆರಂಭವಾಗಬೇಕು.
ನಾವು ಅನೇಕ ಕಥೆಗಳನ್ನು, ಹಾಸ್ಯಗಳನ್ನು, ವೈಜ್ಞಾನಿಕ ಸಾಕ್ಷ್ಯಾಧಾರಗಳನ್ನು ಅವರೊಡನೆ ಹಂಚಿಕೊಳ್ಳುತ್ತಾ ಏಕೆ ಮತ್ತು ಹೇಗೆ ಅಷ್ಟೊಂದು ಡಿಜಿಟಲ್ ಮಾಧ್ಯಮವನ್ನು ಉಪಯೋಗಿಸಬಾರದು ಎಂದು ಅವರಿಗೆ ಮನವರಿಕೆ ಮಾಡಬೇಕು. ಫೋನ್ ಇಟ್ಟುಕೊಳ್ಳುವುದು ಪರವಾಗಿಲ್ಲ, ಅದು ಕರೆ ಮಾಡಲು. ನಿಮಗೆ ಅಧ್ಯಯನ ಮಾಡಲು ಇಷ್ಟವಿದ್ದರೆ ಪರವಾಗಿಲ್ಲ, ನಿಮಗೆ ಏನೋ ಮಾಡಬೇಕೆಂದಿದ್ದರೆ ಪರವಾಗಿಲ್ಲ, ಆದರೆ ಅದರ ದುರ್ಬಳಕೆ ಒಳ್ಳೆಯದಲ್ಲ. ಮಾನಸಿಕವಾಗಿ ನಿಮ್ಮಲ್ಲಿ ಏಕಚಿತ್ತತೆ ಇಲ್ಲ. ನಿಮ್ಮ ಮನಸ್ಸು ಅಲ್ಲಿ ಇಲ್ಲಿ ಚದುರಿ ಹೋಗಿರುತ್ತದೆ. ಒಂದು ಕಡೆ ಸ್ಥಿರವಾಗಿ ಗಮನವಿಡದೆ ನೀವು ಜೀವನದಲ್ಲಿ ಏನನ್ನೂ ಸಾಧಿಸಲು ಆಗುವುದಿಲ್ಲ. ಅತಿಯಾದ ಮುನ್ನೆಚ್ಚರಿಕೆಯಿಂದ ಪೋಷಕರು ಸಂಬಂಧವನ್ನು ಹಾಳು ಮಾಡುತ್ತಾರೆ. ನಾವು ಜಾಗ್ರತೆಯಿಂದಿರಬೇಕು, ಆದರೆ ಅದನ್ನು ತೋರಿಸಬೇಡಿ. ಆದಷ್ಟು ಸೂಕ್ಷ್ಮವಾಗಿರಿ. ಅವರೊಡನೆ ಕಥೆಗಳನ್ನು ಹಂಚಿಕೊಳ್ಳಿ. ಸುಂದರವಾದ ಕಥೆಗಳು, ಸ್ಫೂರ್ತಿ ನೀಡುವ ಕಥೆಗಳು. ತೊಂದರೆ ಏನೆಂದರೆ ನಾವು ಅವರಿಗೆ ಮಲಗುವ ಸಮಯದಲ್ಲಿ ಕಥೆಗಳನ್ನು ಓದುವುದನ್ನು ಬಿಟ್ಟಿದ್ದೇವೆ. ಅವರು 13, 14, 15, 18 ವರ್ಷದವರಾಗಿದ್ದಾಗ, ಏಕೆ 30 ವರ್ಷದವರಾಗಿದ್ದರೂ ಸಹ ಅವರೊಡನೆ ಒಂದು ಸುಂದರವಾದ ಕಥೆಯನ್ನು ಹಂಚಿಕೊಳ್ಳಿ. ಒಂದು ಚೆನ್ನಾಗಿರುವ ಹಾಸ್ಯವನ್ನು ಅವರಿಗೆ ಹೇಳಿ. ಅದು ಅವರಿಗೆ ಯೋಚಿಸುವಂತೆ ಮಾಡುತ್ತದೆ. ಪ್ರತಿ ವಯಸ್ಸಿನಲ್ಲಿಯೂ ಪೋಷಕರು ಬದಲಾಗಬೇಕು. ಅವರು ಮಕ್ಕಳಿಗೆ ಏನನ್ನು ಕೊಡುತ್ತಾರೆ ಎನ್ನುವುದು ಬಹಳ ಮುಖ್ಯ. ನಾವು ಅವರಿಗೆ ಜೀವನದಲ್ಲಿ ಕ್ರಮಬದ್ಧತೆಯನ್ನು ಕಲಿಸಬೇಕು. ನೀನು ಬೆಳಗ್ಗೆ ಬೇಗ ಏಳಬೇಕು. ನೀನು ಹೀಗೆ ಕುಳಿತುಕೊಳ್ಳಬೇಕು, ಹೀಗೆ ಮಾತನಾಡಬೇಕು, ನೀನು ಇಂತಹ ಸಂಗೀತವನ್ನು ಕೇಳಬೇಕು. ಈ ಲಯಬದ್ಧತೆಯನ್ನು ಅವರ ಹೃದಯದಲ್ಲಿ ಚಿಕ್ಕ ವಯಸ್ಸಿನಿಂದಲೇ ಇರಿಸಬೇಕು. ಅವರು ಯುವಕರಾದಾಗ ಜಬರದಸ್ತು ತೋರಿಸಬಹುದು. ಈಗ ಅವರ ಅಂತರ್ಯದಲ್ಲಿ ಜಾಗೃತಿ ಮೂಡಿರುತ್ತದೆ. ಅವರು ನಿಧಾನವಾಗಿ ಮಾನಸಿಕವಾಗಿ, ಭಾವನಾತ್ಮಕವಾಗಿ ತಂದೆ ತಾಯಿಗಳನ್ನು ಬಿಟ್ಟು ತಮ್ಮನ್ನು ಅವಲಂಬಿಸಲು ತೊಡಗುತ್ತಾರೆ. ಅವರು ಹುಡುಕಾಡುತ್ತಿದ್ದಾರೆ. ಅವರು ಹೊಸ ಸಂಗತಿಗಳನ್ನು ಕಂಡುಹಿಡಿಯುತ್ತಾರೆ. ಅದರಲ್ಲೇನೂ ತಪ್ಪಿಲ್ಲ. ಆದರೆ ಅವರು ಸರಿಯಾದ ದಿಕ್ಕಿನಲ್ಲಿ ಹೋಗುವಂತೆ ಮಾರ್ಗದರ್ಶನ ನೀಡುವುದು ನಮ್ಮ ಕೆಲಸ. ಅವರಿಗೆ ದೀರ್ಘವಾದ ಭಾಷಣ ನೀಡಬೇಡಿ. ಅವರು ಸರಿ, ನಾನು ಇದನ್ನು ಪ್ರಯತ್ನಿಸಿ ನೋಡುತ್ತೇನೆ ಎನ್ನುತ್ತಾರೆ. ಸರಿ, ಹಾಗಾದರೆ ಮುಂದುವರೆಸು, ಏನಾಗುತ್ತದೆ ನೋಡೋಣ. ಅಷ್ಟೊಂದು ನಕಾರಾತ್ಮಕವಾಗಬೇಡಿ. ಎಂದಿಗೂ ನೀನೇನು ಮಾಡಿದೆ, ಏಕೆ ನಿನಗೆ ಪುರುಸೊತ್ತಿಲ್ಲ ಎಂದು ಕೇಳಬೇಡಿ. ಆಗ ನೀವು ಮಗು ತನ್ನನ್ನು ರಕ್ಷಿಸಿಕೊಳ್ಳಲು ಸುಳ್ಳನ್ನು ಹೇಳುವಂತೆ ನೀವು ಕಲಿಸುತ್ತಿದ್ದೀರಿ. ನನಗೆ ಗೊತ್ತಿದ್ದರೆ ಚೆನ್ನಾಗಿತ್ತು, ನಾನು ನಿನ್ನನ್ನು ಕರೆದೊಯ್ಯಲು ಬರುತ್ತಿದ್ದೆ. ಮಾತುಕತೆಯಾಡುವುದು ಮುಖ್ಯ. ಅವರೊಡನೆ ಸಂಭಾಷಣೆ ನಡೆಸುವುದು ಬಹಳ ಮುಖ್ಯ. ಹಾಸ್ಯ ಚಟಾಕಿ ಹಾರಿಸುವುದು ಬಹಳ ಮುಖ್ಯ. ನೀವು ಸಣ್ಣ ಮಕ್ಕಳೊಡನೆ ಹಂಚಿಕೊಳ್ಳುತ್ತಿದ್ದ ಹಾಸ್ಯಗಳು, ಅವನ್ನು ನಿಲ್ಲಿಸಬೇಡಿ. ಕಥೆ ಹೇಳುವುದನ್ನು ನಿಲ್ಲಿಸಬಾರದು. ನೀವು ಯಾವುದರಿಂದಲಾದರೂ ಒಂದು ಮಹತ್ವದ ತಾತ್ವಿಕ ಸಂದೇಶವನ್ನು ಓದಿದಾಗ ಅದನ್ನು ಬಹಳ ಸಂತೋಷದಿಂದ ಹಂಚಿಕೊಳ್ಳಿ. ನನ್ನ ಮಗುವೆ, ಇದನ್ನು ಕೇಳು, ಇದೆಷ್ಟು ಅದ್ಭುತವಾಗಿದೆ. ಅವರು ಏನಾದರೂ ತಪ್ಪನ್ನು ಮಾಡಿದರೆ ಆಗ ಪ್ರಪಂಚವೇನೂ ಅಲ್ಲೇ ನಿಂತು ಹೋಗುವುದಿಲ್ಲ. ಮಕ್ಕಳು ಮೂರ್ಖರಲ್ಲ. ಅವರಿಗೆ ತಾವು ಒಂದು ತಪ್ಪನ್ನು ಮಾಡಿದ್ದೇವೆ ಎಂಬುದು ಗೊತ್ತಿರುತ್ತದೆ. ಆದರೆ ನೀವು ಅವರಿಗೆ ಮತ್ತೆ ಮತ್ತೆ ನೆನಪಿಸುವುದರಿಂದ ಅದು ವಿಕೋಪಕ್ಕೆ ಹೋಗುತ್ತದೆ. ನೋಡು, ನೀನು ಏನು ಮಾಡಿದೆ, ನೀನು ಹೀಗೆ ಮಾಡುತ್ತೀ ಎಂದು ನನಗೆ ಗೊತ್ತಿತ್ತು. ಆಗ ಅವರು ಪ್ರತಿಭಟಿಸುತ್ತಾರೆ. ಅವರಿಗೆ ಆಗಲೇ ತಾವು ಒಂದು ತಪ್ಪನ್ನು ಮಾಡಿದ್ದೇವೆ ಎನ್ನುವುದು ಗೊತ್ತಿರುತ್ತದೆ. ಈಗ ನೀವು ಅವರ ಗಾಯದ ಮೇಲೆ ಉಪ್ಪನ್ನು ಸುರಿಯುತ್ತಿದ್ದೀರಿ. ನೀವು ಅವರನ್ನು ಅನುಕಂಪದಿಂದ ನೋಡಿ, ಅವರಿಗೆ ಜಾಗರೂಕತೆಯಿಂದ ಹೀಗೆ ಆಗಬಹುದು ಎನ್ನುವುದನ್ನು ತೋರಿಸಿ. ಆದರೆ ನಕಾರಾತ್ಮಕವಾಗಿ ಮಾಡಬೇಡಿ. ಆಗ ಅವರಿಗೆ, ಹೌದು, ನನ್ನ ಅಮ್ಮ ಮತ್ತು ಅಪ್ಪ ಹೇಳಿದ್ದರು, ಆದರೆ ನಾನು ಕೇಳಲಿಲ್ಲ ಎಂದು ಅರಿವಾಗುತ್ತದೆ. ಹೀಗೆ ಕೆಲವು ಸಲ ಆದಾಗ ಅವರಿಗೆ ನಿಮ್ಮ ಮೇಲೆ ಇರುವ ವಿಶ್ವಾಸ ಹೆಚ್ಚುತ್ತದೆ. ಹೌದು, ಅವರಿಗೆ ನನಗಿಂತ ಹೆಚ್ಚು ಅನುಭವವಿದೆ, ಈಗ ಅವರ ಮಾತು ಕೇಳುವುದು ಒಳ್ಳೆಯದು. ನಾವು ಅವರಿಗೆ ಕೆಲವು ಸಂಗತಿಗಳನ್ನು ಮಾಡಲು ಸ್ವಾತಂತ್ರ್ಯ ನೀಡಿದಾಗ ಮಾತ್ರ ಇದು ಆಗಲು ಸಾಧ್ಯ. ಅವರು ತಪ್ಪುಗಳನ್ನು ಮಾಡಲಿ, ನಾನು ಅವರಿಗೆ ಮುನ್ನೆಚ್ಚರಿಕೆ ಕೊಟ್ಟಿದ್ದರೂ ಅವರದನ್ನು ಮಾಡಿದರು ಎಂದು ಅವರಿಗೆ ತಿಳಿಯಲಿ. ನಿಧಾನವಾಗಿ ಅವರಿಗೆ ಹೌದು, ಅವರು ಹೇಳಿದ್ದು ಸರಿ ಇರಬೇಕು ಎನ್ನುವ ಹೆಚ್ಚಿನ ವಿಶ್ವಾಸ ಹುಟ್ಟುತ್ತದೆ. ನಾವು ತೀರಾ ನೇರವಾಗಿ ಏನನ್ನೂ ಹೇಳಬಾರದು. ನಾವು ನಮ್ಮ ಪಾತ್ರವನ್ನು ಹೇಗೆ ನಿಭಾಯಿಸಬೇಕೆಂದರೆ, ನಾವು ಅವರ ಮೇಲೆ ನಮ್ಮ ಅಭಿಪ್ರಾಯಗಳನ್ನು ಹೇರುತ್ತಿದ್ದೇವೆಂಬ ಭಾವನೆ ಸ್ವಲ್ಪವೂ ಅವರಲ್ಲಿ ಮೂಡಬಾರದು. ಮತ್ತು ಈ ಕಲೆ ಬಹಳ ಚಾಣಾಕ್ಷತನದ್ದಾಗಿದೆ, ಬಹಳ ಬಹಳ ಚತುರತೆಯಿಂದ ಕೂಡಿದೆ. ನೀವು ಜಾಗರೂಕತೆಯಿಂದಿರಬೇಕು. ಯಾವಾಗಲೂ ನಿಮ್ಮ ಹೃದಯದ ಮಾರ್ಗದರ್ಶನ ಪಡೆಯಿರಿ. ನೀವು ಧ್ಯಾನ ಮಾಡಿದಾಗ ನಿಮಗೆ ಮಾರ್ಗದರ್ಶನ ದೊರೆಯುತ್ತದೆ. ನೋಡಿ, ನನ್ನ ಪ್ರೀತಿಯ ಗುರುಗಳಾದ ಬಾಬೂಜಿ ಮಹಾರಾಜರು ಹೇಳುವಂತೆ, ಶಿಕ್ಷಣದಲ್ಲಿ ಮೂಲಭೂತವಾದ ಅಂಶವೆಂದರೆ ಮಕ್ಕಳಲ್ಲಿ ಆಸಕ್ತಿ ಮತ್ತು ಗಮನವಹಿಸುವುದನ್ನು ಪ್ರೋತ್ಸಾಹಿಸುವುದು. ನಮ್ಮ ಮಕ್ಕಳಿಗೆ ನಾವು ಮಾಡಬಹುದಾದ ಮುಖ್ಯ ವಿಷಯಗಳಲ್ಲಿ ಒಂದೆಂದರೆ ಅವರಲ್ಲಿ ಎರಡು ಗುಣಗಳನ್ನು ಬೆಳೆಸಲು ಸಹಾಯ ಮಾಡುವುದು, ಗಮನಹರಿಸುವುದು ಮತ್ತು ಆಸಕ್ತಿ ವಹಿಸುವುದು. ಇವೆರಡೂ ವಾಸ್ತವದಲ್ಲಿ ಪರಸ್ಪರ ಒಂದಕ್ಕೊಂದು ಸಂಬಂಧಿಸಿವೆ. ಆಸಕ್ತಿ ವಹಿಸುವುದು ಮೊದಲು ಬರುತ್ತದೆ. ಹೆಚ್ಚು ಆಸಕ್ತಿ ವಹಿಸಿದಾಗ ಹೆಚ್ಚು ಗಮನ ಕೊಡುತ್ತೇವೆ.
ಆದರೆ ಒಂದು ಒಳ್ಳೆಯ ಪ್ರತಿಕ್ರಿಯೆಗಳ ಸರಣಿ ಉಂಟಾಗುತ್ತದೆ. ನೀವು ಹೆಚ್ಚು ಗಮನಿಸಿದಂತೆ ಹೆಚ್ಚು ಆಸಕ್ತಿಯನ್ನು ಬೆಳೆಸಿಕೊಳ್ಳುತ್ತೀರಿ. ಇಲ್ಲೊಂದು ಹಂತ ಹಂತವಾಗಿ ನಡೆಸುವ ಸರಳವಾದ ಚಟುವಟಿಕೆಗಳ ವಿಧಾನವಿದೆ. ಇದು ಮಕ್ಕಳನ್ನು ಅವರು ಆಸಕ್ತಿ ವಹಿಸಿ ಗಮನಿಸುವಂತೆ ಪ್ರೋತ್ಸಾಹಿಸುತ್ತದೆ. ಮೊದಲನೆಯದು ನನ್ನ ಪ್ರಕಾರ ಓರ್ವ ಮಾದರಿ ವ್ಯಕ್ತಿಯಾಗುವುದು. ನೀವು ಆಸಕ್ತಿ ವಹಿಸಿದಾಗ ಮಕ್ಕಳು ಕೂಡ ಕುತೂಹಲಗೊಳ್ಳುತ್ತಾರೆ. ವಿಶೇಷವಾಗಿ ಸಣ್ಣ ಮಕ್ಕಳು. ಅವರು ಎಚ್ಚರದಿಂದ ಗಮನಿಸುತ್ತಾರೆ. ಅವರು ನಿಮ್ಮ ಆಸಕ್ತಿಯ ಜಾಡು ಹಿಡಿದು ಗಮನಿಸಲು ಆರಂಭಿಸುತ್ತಾರೆ ಮತ್ತು ಈ ಪರೋಕ್ಷವಾದ ಆಸಕ್ತಿಯು ಒಂದು ಭವಿಷ್ಯವನ್ನು ರೂಪಿಸುತ್ತದೆ. ಅವರು ದೊಡ್ಡವರಾದಾಗ ಅದು ಬೇರೆ ವಿಷಯ. ಆಗ ಅವರು ತಮ್ಮ ಒಳಗಿನ ಧ್ವನಿಯ ಆಧಾರದ ಮೇಲೆ ಆಸಕ್ತಿ ವಹಿಸಬಹುದು. ಎರಡನೆಯದು, ಅವರ ಇಂದ್ರಿಯಗಳಿಗೆ ವ್ಯಾಯಾಮ ಒದಗಿಸುವುದು. ಪಂಚೇಂದ್ರಿಯಗಳಿಗೆ ಮತ್ತು ಅಂತಃಸ್ಫುರಣೆಗೆ ಪ್ರಶ್ನೆಗಳನ್ನು ಕೇಳುವ ಮೂಲಕ. ಎರಡನೆಯ ವರ್ಷದಿಂದ ಅವರಿಗೆ ಕೇಳಿಸಿಕೊಳ್ಳಲು ಪ್ರೋತ್ಸಾಹಿಸಿ. ಮೌನವಾಗಿ ನಿಮ್ಮ ಚಿಕ್ಕ ಮಕ್ಕಳೊಂದಿಗೆ ಕುಳಿತುಕೊಂಡು ಅವರಿಗೆ ಅವರ ಸುತ್ತಲೂ ಏನಾಗುತ್ತಿದೆ ಎನ್ನುವುದನ್ನು ಗಮನಿಸಲು ಹೇಳಿ. ಅವರನ್ನು ನೀವು ಕೇಳಿ, ನಿನಗೆ ಹಕ್ಕಿಗಳ ಕೂಗು ಕೇಳುತ್ತಿದೆ, ಎಷ್ಟು ಪಕ್ಷಿಗಳ ಸದ್ದು ಕೇಳುತ್ತಿದೆ. ಮೂರನೇ ಅಂಶವೆಂದರೆ ಅವರಲ್ಲಿ ಒಂದು ಸರಿಯಾದ ದಿಕ್ಕಿಗೆ ಹೋಗುವ ಪ್ರಜ್ಞೆಯನ್ನು ಬೆಳೆಸುವುದು. ನಾನು ನನ್ನ 2.5 ವರ್ಷದ ಮೊಮ್ಮಗಳನ್ನು ನಡೆದಾಡಲು ಕರೆದೊಯ್ಯುವಾಗ ಕೆಲವೊಮ್ಮೆ ನಾನು ಆಕೆಯನ್ನು ಮಹಡಿಯ ಮೇಲೆ ಕರೆದುಕೊಂಡು ಹೋಗಿ ಕೇಳುತ್ತೇನೆ, ಈಗ ಬೆಳಗ್ಗೆಯೋ ಅಥವಾ ಸಾಯಂಕಾಲವೋ? ಆರಂಭದಲ್ಲಿ ನಾನು ಎರಡು ಗೆರೆಗಳನ್ನು ಮಾಡಿದೆ. ಸೂರ್ಯನು ಒಂದು ದಿಕ್ಕಿನಲ್ಲಿದ್ದಾಗ ಅದು ಬೆಳಗ್ಗೆ ಮತ್ತು ಸೂರ್ಯನು ಇನ್ನೊಂದು ದಿಕ್ಕಿನಲ್ಲಿದ್ದಾಗ ಅದು ಸಾಯಂಕಾಲ. ಈಗ ಆಕೆ ಮಹಡಿಯ ಮೇಲೆ ಹಾಕಿದ ಗೆರೆಗಳನ್ನು ಉಪಯೋಗಿಸುವುದಿಲ್ಲ. ಈಗ ಆಕೆಗೆ ಸೂರ್ಯ ಈ ದಿಕ್ಕಿನಲ್ಲಿ ಹುಟ್ಟುತ್ತಾನೆ ಎಂದು ಹೇಳಲು ಗೊತ್ತಾಗಿದೆ. ಅಲ್ಲದೆ ಆಕೆ ಸೂರ್ಯ ಈ ದಿಕ್ಕಿನಲ್ಲಿ ಮುಳುಗುತ್ತಾನೆ ಎಂದು ಹೇಳಬಲ್ಲಳು. ಚಿಕ್ಕ ವಯಸ್ಸಿನಿಂದಲೂ ಆಕೆಗೆ ದಿಕ್ಕುಗಳ ಪರಿಚಯ ಚೆನ್ನಾಗಿ ಆಗಿದೆ. ಮುಂದಿನ ಹಂತದಲ್ಲಿ ಮಾತುಕತೆಗಳಿಗಿರುವ ಅರ್ಥದಲ್ಲಿ ಆಸಕ್ತಿ ವಹಿಸುವುದು. ನೀವು ನಿಮ್ಮ ಸ್ನೇಹಿತರನ್ನು ಭೇಟಿಯಾದಾಗ ನಂತರ ನಿಮ್ಮ ಮಕ್ಕಳನ್ನು ನೀವು ಏನು ನೋಡಿದಿರಿ? ನಾವು ಯಾವ ದಿಕ್ಕಿನಿಂದ ಪ್ರವೇಶಿಸಿದೆವು? ಇಂತಹ ಪ್ರಶ್ನೆಗಳನ್ನು ಕೇಳಿ. ಪೂರ್ವದಿಂದಲೋ ಅಥವಾ ಪಶ್ಚಿಮದಿಂದಲೋ? ಮಕ್ಕಳು ಏನನ್ನು ಮಾತನಾಡುತ್ತಿದ್ದರು? ಕಲಿಸಬೇಕಾದ ಪಟ್ಟಿಯಲ್ಲಿ ಐದನೆಯದೆಂದರೆ ದೈನಂದಿನ ಜೀವನದಲ್ಲಿ ಇಂದ್ರಿಯಗಳಿಗೆ ಗಮನ ನೀಡುವುದು. ವಿವಿಧ ಹೂವುಗಳ ಪರಿಮಳಗಳನ್ನು ಅವರಿಗೆ ಆಸ್ವಾದಿಸಲು ಬಿಡಿ. ಅವರಿಗೆ ತಮ್ಮ ಇಂದ್ರಿಯಗಳಿಂದ ಅಥವಾ ಸ್ಪರ್ಶದಿಂದ ಗ್ರಹಿಸಿ ಗುರುತಿಸಲು ಸಾಧ್ಯವಾಗುವಂತೆ ಪ್ರೋತ್ಸಾಹಿಸಿ.
ಪಟ್ಟಿಯಲ್ಲಿರುವ ಆರನೆಯದು ಮಕ್ಕಳಲ್ಲಿ ಸೃಜನಾತ್ಮಕತೆ ಮತ್ತು ಸ್ವತಃ ಆಲೋಚಿಸಬಲ್ಲ ಸಾಮರ್ಥ್ಯ ಬೆಳೆಸುವುದು. ಕೆಲವು ಮಕ್ಕಳು ಚಿತ್ರ ರಚಿಸಲು, ಬಣ್ಣ ಹಚ್ಚಲು ಅಥವಾ ಕಲಾತ್ಮಕ ವಸ್ತುಗಳನ್ನು ಮಾಡಲು ಇಷ್ಟಪಡುತ್ತಾರೆ. ಪ್ರತಿಯೊಂದು ಮಗುವೂ ವಿಭಿನ್ನವಾಗಿರುತ್ತದೆ. ಅವರಲ್ಲಿ ಪ್ರಚಂಡ ಮಟ್ಟದ ಸೃಜನಾತ್ಮಕತೆ ಇರುತ್ತದೆ. ನಾವು ಸುಮ್ಮನೆ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಬೆಳೆಸಬೇಕಷ್ಟೆ. ಪಟ್ಟಿಯಲ್ಲಿರುವ ಏಳನೆಯದೆಂದರೆ ಅವರಿಗೆ ಒಳಮನಸ್ಸನ್ನು ಅನ್ವೇಷಿಸುವುದನ್ನು ಕಲಿಸುವುದು. ಭಾವನೆಗಳನ್ನು, ಅನುಭವಗಳನ್ನು ಮತ್ತು ಮನಸ್ಥಿತಿಯನ್ನು ಅನ್ವೇಷಿಸುವುದು. ಚಿಕ್ಕಂದಿನಿಂದಲೂ ಅವರಿಗೆ ತಮ್ಮ ಭಾವನೆಗಳ ಮತ್ತು ಮನಸ್ಥಿತಿಯ ಪರಿಚಯ ಮಾಡಿಸಿ. ಖಂಡಿತವಾಗಿ ಅವರು ಅದೆಲ್ಲವನ್ನೂ ಕಾಣಬಲ್ಲರು ಮತ್ತು ಅನುಭವಿಸಬಲ್ಲರು. ಆದರೆ ನಾವು ಅದನ್ನು ಅವರಿಗೆ ಎತ್ತಿ ತೋರಿಸಬೇಕು. ಅವರು ತಮ್ಮ ಪ್ರತಿಯೊಂದು ಭಾವನೆ ಮತ್ತು ಮನಸ್ಥಿತಿಯನ್ನು ಸರಿಯಾಗಿ ಗುರುತಿಸಲು ನಾವು ಸಹಾಯ ಮಾಡಬೇಕು. ಕೆಲವು ಭಾವನೆಗಳು ಅವರ ದೇಹವನ್ನು ಆಯಾಸಗೊಳಿಸುವಷ್ಟರ ಮಟ್ಟಿಗೆ ಪ್ರಭಾವಶಾಲಿಯಾಗಿರುತ್ತವೆ. ಉದಾಹರಣೆಗೆ, ಅವರು ಅಳುವಾಗ ಆಮೇಲೆ ಅವರಿಗೆ ಓಹ್, ನನಗೆ ಬಹಳ ಸುಸ್ತಾಗಿದೆ ಎಂದು ಅರಿವಾಗುತ್ತದೆ. ಅವರನ್ನು ಕೇಳುವುದರಿಂದ ನೀವು ಈ ಮನಸ್ಥಿತಿಗಳನ್ನು ಎತ್ತಿ ತೋರಿಸಬಲ್ಲಿರಿ. ಎಂಟನೆಯದೆಂದರೆ ಅವರಿಗೆ ತಮ್ಮ ಆಂತರಿಕ ಸ್ಥಿತಿಯ ಮೇಲೆ ಕೇಂದ್ರೀಕರಿಸಲು ಸಹಾಯ ಮಾಡಿ. ಅವರಿಗೆ ಸುಸ್ತಾಗಿದ್ದಾಗ ನೀವು ಕೇಳಿ, ನಿನಗೆ ಸುಸ್ತಾಗಿದೆಯೇ? ಅವರು ಹೌದು ಎಂದು ಉತ್ತರ ನೀಡುತ್ತಾರೆ. ತಮಗೆ ಸುಸ್ತಾಗಿರುವುದರ ಅರಿವು ಅವರಿಗೆ ಆಗುತ್ತದೆ ಮತ್ತು ನಂತರ ಅದನ್ನು ವ್ಯಕ್ತಪಡಿಸಲು ಸಾಧ್ಯವಾಗುತ್ತದೆ. ಅವರು ನವೋಲ್ಲಾಸದಿಂದ ಖುಷಿಯಾಗಿದ್ದಾಗ ನೀವು ಕೇಳಿ, ನಿಜವಾಗಿ ನವೋಲ್ಲಾಸದಿಂದಿರುವುದು ಹೇಗೆನಿಸುತ್ತದೆ? ಇದು ಅವರ ಇಂದ್ರಿಯಾತೀತ ಗ್ರಹಿಕೆಗೂ ಒತ್ತು ನೀಡುತ್ತದೆ. ಸರಿಯಾದ ಸಮಯದಲ್ಲಿ ನಿರ್ದಿಷ್ಟವಾದ ಪ್ರಶ್ನೆಗಳನ್ನು ಕೇಳುವುದು ಒಳ್ಳೆಯದು. ಪಟ್ಟಿಯಲ್ಲಿರುವ ಒಂಬತ್ತನೆಯದು ಉಸಿರಾಟ ಮತ್ತು ಶಕ್ತಿಯ ಮಾದರಿಗಳನ್ನು ಗಮನಿಸುವುದು. ವಿಶೇಷವಾಗಿ ಯುವಜನರಿಗೆ ತಮ್ಮ ಉಸಿರಾಟವನ್ನು ಗಮನಿಸುವಂತೆ ಹೇಳಿ. ನಿಮ್ಮ ಉಸಿರಾಟ ವೇಗವಾಗಿದೆಯೇ ಅಥವಾ ನಿಧಾನವಾಗಿದೆಯೇ? ನೀವು ಸಂತೋಷದಿಂದಿದ್ದಾಗ ನಿಮ್ಮ ಉಸಿರಾಟದ ಮಾದರಿ ಹೇಗಿರುತ್ತದೆ? ಮತ್ತು ನೀವು ಸಂತೋಷದಿಂದಿದ್ದಾಗ ದಿನದ ವಿವಿಧ ಸಮಯದಲ್ಲಿ ಯಾವ ಮೂಗಿನ ಹೊಳ್ಳೆಯಿಂದ ಉಸಿರಾಡುತ್ತಿರುತ್ತೀರಿ? ನೀವು ಅವಕ್ಕೆ ಉತ್ತರಗಳನ್ನು ಕೊಡಬೇಡಿ. ಅವರೇ ಗಮನಿಸಿ ಅದನ್ನು ತಮ್ಮ ದಿನಚರಿಯಲ್ಲಿ ಬರೆಯಲಿ. ನಂತರ ಅವರು ಮಾದರಿಗಳನ್ನು ಪರಿಶೀಲಿಸಬಹುದು. ನಂತರ ವಿಶೇಷವಾಗಿ ಅವರು ಧ್ಯಾನ ಮಾಡಲು ಆರಂಭಿಸಿದಾಗ ಯಾವುದೇ ಕ್ಷಣದಲ್ಲಿ ತಾವು ಶಕ್ತಿಯನ್ನು ಹೊರಸೂಸುತ್ತಿದ್ದೇವೋ ಅಥವಾ ಒಳಗೆ ಹೀರಿಕೊಳ್ಳುತ್ತಿದ್ದೇವೋ ಎನ್ನುವುದನ್ನು ಗಮನಿಸಲು ಕಲಿಯಲಿ. ಇದು ಬಹಳ ಸೂಕ್ಷ್ಮ ಸಂಗತಿಯಾಗಿರುವುದರಿಂದ ಕೇವಲ ಕೆಲವೇ ಜನರು ಮಾತ್ರ ಇದನ್ನು ಗುರುತಿಸಲು ಸಾಧ್ಯ. ಶಕ್ತಿಯ ಒಳಹರಿವು ಮತ್ತು ಹೊರಹರಿವು, ನಾವು ಅದನ್ನು ಕಲಿಯುವುದು ಬಹಳ ಮುಖ್ಯ. ಪಟ್ಟಿಯಲ್ಲಿರುವ 10ನೆಯದೆಂದರೆ ಅಂತರ್ಯದ ಆಳಕ್ಕೆ ಇಳಿಯುವುದು ಮತ್ತು ನಮ್ಮೊಳಗಿರುವ ಖಾಲಿತನವನ್ನು ಅರಿಯುವುದು. ಅವರು ಧ್ಯಾನ ಮಾಡಲು ಕಲಿತಾಗ ಅವರನ್ನು ಕೇಳಿ. ನೀವು ಆಳಕ್ಕೆ ಇಳಿದಾಗ ನಿಮ್ಮೊಳಗಿರುವ ಖಾಲಿತನವನ್ನು ಗಮನಿಸಿ. ನೀವು ಎಷ್ಟು ಖಾಲಿಯಾಗಿದ್ದೀರಿ? ಈ ಹಂತದಲ್ಲಿ ಅವರು ಭಾವನೆಗಳನ್ನು ಮೀರಿ ಹೋಗಿರುತ್ತಾರೆ. ಎಂದರೆ ಜೀವನದ ವಿವಿಧ ಅಂಶಗಳ ಬಗ್ಗೆ ಆಸಕ್ತಿ ವಹಿಸುವಂತೆ ಅವರಿಗೆ ನಾವು ಹೇಗೆ ಸ್ಫೂರ್ತಿ ನೀಡುವುದು ಎಂಬುದನ್ನು ಪತ್ತೆ ಹಚ್ಚಬೇಕು. ಅವರಲ್ಲಿ ಆಸಕ್ತಿ ಮೂಡಿದಾಗ ಅವರು ಗಮನಿಸುತ್ತಾರೆ ಮತ್ತು ಗಮನ ಹರಿಸುವುದರ ಮೂಲಕ ಅವರು ಅಂತಿಮ ತೀರ್ಮಾನಕ್ಕೆ ಬರುತ್ತಾರೆ. ಕೇಳಿಸಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಸಹಿಸಲಾಗದಷ್ಟು ಇರುವ ಒತ್ತಡವನ್ನು ಬೇಗನೆ ಕಳೆದುಕೊಳ್ಳಬೇಕೆ? ಒತ್ತಡವನ್ನು ಕಡಿಮೆ ಮಾಡಬಲ್ಲ ಸರಳ ತಂತ್ರಗಳನ್ನು ಕಲಿಯ ಬಯಸುತ್ತೀರಾ? ತಿಳಿದುಕೊಳ್ಳಲು ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ನಮಸ್ತೆ.